ನಮಸ್ಕಾರ ಪ್ರಿಯ ವೀಕ್ಷಕ ಭಕ್ತ ಮಂಡಳಿಯ ಎಲ್ಲ ಸದಸ್ಯರೇ, ನಮ್ಮ ಕ್ಷೇತ್ರದ ಜೆ ಸಿ ನಗರ ಹದಿನಾಲ್ಕನೇ ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ಕಳೆದ ಮೂವತ್ತೆಂಟು ವರ್ಷಗಳಿಂದ ಶ್ರೀ ಜಲದಿಗೇರಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷ ನಡೆಯತಕ್ಕಂಥ ವಾರ್ಷಿಕೋತ್ಸವ ಕಾರ್ಯಕ್ರಮ ಮೂವತ್ತೆಂಟು ವರ್ಷಗಳ ಕಾಲ ನಿರಂತರವಾಗಿ ಇವತ್ತು ಈ ಟ್ರಸ್ಟ್ನವರು ಗೆಳೆಯರಾದಂಥ ಮಣಿಕಂಠ ಸಹೋದರರು, ವಿಶೇಷವಾಗಿ ಅವರ ತಾಯಿಯವರಾದಂಥ ಶ್ರೀಮತಿ ಸುಶೀಲಮ್ಮರವರು ನಿರಂತರವಾಗಿ ಮಾಡ್ತಾಯಿದ್ರು. ಕರಗದ ಮಹೋತ್ಸವ ಇದೆ. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಮಾಡುವಾಗ ಇಲ್ಲಿ ಜನಗಳೆಲ್ಲ ಒಂದು ಹಬ್ಬ ಅಂತ ಹೇಳಿದ್ರೆ ನಮಗೆ ಒಂದು ಅರ್ಥ ಇದೆ. ಅದು ಊರಹಬ್ಬದ ರೀತಿಯಲ್ಲಿ ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಜನಗಳು ಸೇರ್ತಕ್ಕಂಥದ್ದು. ತಾಯಿ ಜಲದಿಗೇರಮ್ಮ ಮತ್ತು ಚಿಕ್ಕಮ್ಮ ದೊಡ್ಡಮ್ಮ ಈ ಇಬ್ಬರು ದೇವತೆಗಳನ್ನು ಇಲ್ಲಿ ಆರಾಧನೆ ಮಾಡ್ತಕ್ಕಂಥದ್ದು, ಅನ್ನದಾಸೋಹ ನಡೀತಕ್ಕಂಥದ್ದು ಮತ್ತು ನಮ್ಮ ಶಾಸ್ತ್ರೋಕ್ತವಾಗಿ ನಡೀತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಒಂದು ಜಾತ್ರೆ ವಾತಾವರಣ ಇರುತ್ತೆ. ಸಾವಿರಾರು ಜನ ಇಲ್ಲಿ ಬರ್ತಕ್ಕಂಥದ್ದು ನೋಡಿದ್ದೇವೆ. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿರ್ತಾರೆ. ನಾನು ಸಹ ನಿರಂತರವಾಗಿ ನಾನು ನನ್ನ ಸಹೋದರ ದಿವಂಗತ ರವಿರವರು ಮೊದಲಿಂದೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾಯಿದ್ದು. ನಾನು ಬರ್ತಾಯಿದ್ದೀನಿ, ನೀವು ಬನ್ನಿ. ಈ ಸಂತಸವನ್ನು ಕ್ಷಣಗಳಲ್ಲಿ ನಾವೆಲ್ಲ ಆನಂದವನ್ನು ಅನುಭವಿಸೋಣ ಅಂತಕ್ಕಂಥದ್ದು ಹೇಳ್ತಾ ನಾನು ವಿನಂತಿ ಮಾಡೋದೇನೆಂದರೆ, ಈ ಒಂದು ತಾಯಿ ನಡೆಸ್ಕೊಂಡು ಬರ್ತಾಯಿದ್ದು ಶ್ರೀಮತಿ ಸುಶೀಲಮ್ನವ್ರು ನಡೆಸ್ಕೊಂಡು ಬರ್ತಾಯಿದ್ರು. ಆದರೆ ಅವ್ರ ಮಕ್ಕಳು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕರಗದ ಮಹೋತ್ಸವ, ಜಾತ್ರೋತ್ಸವ ಹಾಗೂ ದೇವಿ ಆರಾಧನೆ ಮಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗೋಣ. ಮತ್ತು ವಿಶೇಷವಾಗಿ ದೇವಿಗೆ ಕೊಡ್ತಕ್ಕಂಥ ಪ್ರಸಾದ ಅಥವಾ ಭಕ್ತರಿಗೆ ಅರ್ಪಣೆ ಮಾಡ್ತಕ್ಕಂಥ ಅನ್ನದಾಸೋಹ ಇವೆಲ್ಲ ನಿಜವಾಗ್ಲೂ ಖುಷಿ ಕೊಡ್ತದೆ. ಮತ್ತು ದೇವಿಗೆ ಏನೇನು ಇಷ್ಟ ಅವೆಲ್ಲವನ್ನು ಸಹ ಮಾಡ್ತಕ್ಕಂಥದ್ದು ನಾನು ನೋಡಿದ್ದೇನೆ. ಅವರ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ನಾವೆಲ್ಲ ಭಾಗಿಯಾಗೋಣ. ನಮಸ್ಕಾರ.